ನಾವೇನು ಮಾಡ್ತೀವಿ ಅಂದರೆ, ಯಾರಾದರೂ ಒಬ್ಬ ವ್ಯಕ್ತಿ ತಪ್ಪು ಕೆಲಸಗಳನ್ನು ಮಾಡ್ತಿದ್ದಾನೆ ಅಂತಂದರೆ ಅವನನ್ನು ಕೂಡಾಕ್ಬಿಡ್ತೀವಿ, ಅವನನ್ನು ಕಂಟ್ರೋಲ್ ಮಾಡ್ತೀವಿ. ಇದರಿಂದ ಏನು ಪ್ರಯೋಜನ ಇಲ್ಲ. ಹೇಳಬೇಕು ಅಂದರೆ ನಾವು ಸರಿ ಮಾಡಬೇಕಾಗಿರೋದು ವ್ಯಕ್ತಿಯ ತಲೆಯಲ್ಲಿರುವ ಯೋಚನೆಗಳನ್ನು. ಯಾಕೆಂದರೆ ವ್ಯಕ್ತಿಯ ತಲೆಯಲ್ಲಿ ಹೇಗೆ ಯೋಚನೆಗಳು ಇರ್ತಾವೋ ಅದೇ ರೀತಿಯಲ್ಲಿ ಆ ವ್ಯಕ್ತಿ ಕರ್ಮಗಳನ್ನು ಮಾಡ್ತಾನೆ, ಆ ಕೆಲಸಗಳನ್ನು ಮಾಡ್ತಾನೆ. ವ್ಯಕ್ತಿಗೆ ಚೆನ್ನಾಗಿ ಗೊತ್ತಿರಬೇಕು, ನಾನು ಯಾವ ಕೆಲಸ ಮಾಡಬಾರ್ದು, ನಾನು ಯಾವ ಕೆಲಸ ಮಾಡಬೇಕು ಅಂತ ಹೇಳಿ. ಯಾವಾಗಲೂ ಕೆಟ್ಟ ಯೋಚನೆಗಳನ್ನು ಅವು ಬರಬಾರ್ದು ಅಂತ ಹೇಳಿ ನಾವು ತಡೆಯೋಕ್ಕಾಗೋದಿಲ್ಲ. ಆದರೆ ಅವುಗಳು ಬಂದಾಗ ನಮ್ಮಿಂದ ಅವು ಕಾರ್ಯರೂಪದಲ್ಲಿ ಹೊರಗಡೆ ಬರದಿರೋ ಹಾಗೆ ನಾವು ಅವುಗಳನ್ನು ಕಂಟ್ರೋಲ್ ಮಾಡ್ಬೋದು, ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಬೋದು. ನಮಗನ್ನಿಸ್ಬೇಕು ಹೌದು ಅದು ಕೆಟ್ಟದ್ದು ಅಂತ ಹೇಳಿ. ಅದು ಏನಾದ್ರು ನಮಗೆ ಚಂದ ಕಾಣಿಸ್ತು ಅಂದರೆ ನಾವು ಅದನ್ನು ಮಾಡೋಕ್ಕೆ ಮುಂದಾಗ್ತೀವಿ. ನಮ್ಮಲ್ಲಿ ಏನು ತೊಂದರೆ ಇದೆ ಅಂತಂದರೆ ನಾವು ಯಾವಾಗಲೂ ಹೊರಗಡೆ ನೋಡ್ತಾ ಇರ್ತೀವಿ, ಹೊರಗಡೆ ಪ್ರಪಂಚವನ್ನು ಜಾಸ್ತಿ ಅಬ್ಸರ್ವ್ ಮಾಡೋದು, ಮತ್ತೊಬ್ಬರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡೋದು, ಅವ್ರೇನು ಮಾಡ್ತಿದ್ದಾರೆ, ಇವ್ರೇನು ಮಾಡ್ತಿದ್ದಾರೆ, ಅವ್ರೇನು ಮಾತಾಡಿದ್ರು, ಇವ್ರೇನು ಮಾತಾಡಿದ್ರು ಅಂತ ಹೇಳಿ ನಮ್ಮ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡೋದಿಲ್ಲ. ಯೋಚನೆ ಮಾಡಬೇಕು ವಾಸ್ತವದಲ್ಲಿ. ನಾವು ನಮ್ಮ ಬಗ್ಗೆ ಯಾವಾಗ ಯೋಚನೆ ಮಾಡ್ತೀವೋ ಅವಾಗ ನಮಗೆ ಗೊತ್ತಾಗುತ್ತೆ ನಮ್ಮ ತಲೆಯಲ್ಲಿ ಯಾವ ಒಂದು ಯೋಚನೆಗಳು ಇದ್ದಾವೆ, ನಾವು ಎಂಥ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ. ಆದರೆ ಕೆಲವೊಬ್ಬರಿಗೆ ಇದರ ಒಂದು ಅರಿವೇ ಇರೋದಿಲ್ಲ ಹೇಳಬೇಕು ಅಂದರೆ. ಅದಕ್ಕೆ ಹೇಳೋದು ವ್ಯಕ್ತಿ ತನ್ನನ್ನು ತಾನು ಅರಿಬೇಕು ಅಂತ ಹೇಳಿ. ನಮಗೆ ಗೊತ್ತಿರಬೇಕು ನಮ್ಮ ತಲೆಯಲ್ಲಿ ಏನು ಯೋಚನೆಗಳು ಬರ್ತವೆ, ನಾವು ಏನು ಕೆಲಸ ಮಾಡ್ತಿದ್ದೀವಿ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಆವಾಗಲೇ ನಾವು ಕೆಲವೊಂದು ಕೆಟ್ಟ ಯೋಚನೆಗಳನ್ನು ತಡೆಯೋಕೆ ಸಾಧ್ಯ. ಇಲ್ಲಾಂದರೆ ನನ್ನಿಷ್ಟ, ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಮಾಡೋಕ್ಕೆ ಹೋದರೆ ಆಗ ಅವು ನಿಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಇದಕ್ಕೆ ಪರಿಹಾರ ಏನು ಅಂತಂದರೆ, ಒಬ್ಬ ವ್ಯಕ್ತಿ ಕೆಟ್ಟ ಕೆಲಸ ಮಾಡಬಾರ್ದು ಅಂತಂದರೆ ಅವನಿಗೆ ಒಳ್ಳೆಯದು ತುಂಬ ಹಿತ ಅನ್ನಿಸ್ಬೇಕು, ಅವನು ಒಳ್ಳೆಯದನ್ನು ಒಪ್ಕೋಬೇಕು. ಅವನು ಯಾವಾಗ ಒಂದು ಒಳ್ಳೆ ಕೆಲಸಗಳನ್ನು ಮಾಡ್ತಿರ್ತಾನೋ ಅದರಲ್ಲಿ ಅವನು ಒಂಥರ ಆನಂದವನ್ನು ಕಾಣಬೇಕು. ನಮಗೆ ಒಳ್ಳೆಯದ್ರ ಮೇಲೆ ವಿಶ್ವಾಸ ಇಟ್ಟಾಗ ಮಾತ್ರ ನಾವು ಕೆಟ್ಟದ್ದನ್ನು ಅವಾಯ್ಡ್ ಮಾಡೋಕ್ಕೆ ಸಾಧ್ಯ.
ನಾವು ದೇವರು ಅಂತ ಏನು ನಂಬಿರ್ತೇವಲ್ಲ, ಅದ್ರ ಬಗ್ಗೆ ಮೊದಲು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ದೇವರು ಎಂಥ ಶಕ್ತಿ ಉಳ್ಳವನು, ಅವನು ನಮ್ಮನ್ನ ಹೇಗೆ ಈ ಭೂಮಿ ಮೇಲೆ ಬಿಟ್ಟಿದ್ದಾನೆ, ಏನೆಲ್ಲ ಸೃಷ್ಟಿ ಮಾಡಿದ್ದಾನೆ, ಇವುಗಳ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಆವಾಗ ನಮಗೆ ದೇವರ ಮೇಲೆ ಒಂದು ದೃಢವಾದ ನಂಬಿಕೆ ಬರುತ್ತೆ. ಆಗ ನಾವು ಏನೇ ಒಂದು ಕೆಲಸ ಮಾಡೋಕೆ ಹೋದ್ರೂ ನಮಗೊಂದು ಪ್ರಜ್ಞೆ ಇರುತ್ತೆ. ಯಾರು ನೋಡ್ತಾರೋ ಬಿಡ್ತಾರೋ, ಮೇಲುಗಡೆ ಇರೋ ಒಬ್ಬ ದೇವ್ರು ನೋಡ್ತಿರ್ತಾನೆ. ಈ ಒಂದು ನಂಬಿಕೆ ಏನಿದೆ ಅಲ್ವಾ, ನಾವಿಟ್ಟಿರೋ ದೇವ್ರ ಮೇಲೆ ಒಂದು ನಂಬಿಕೆ ಮತ್ತು ದೇವ್ರು ನೋಡ್ತಾ ಇದ್ದಾನೆ ಅನ್ನೋ ಒಂದು ಈ ಒಂದು ಪ್ರಜ್ಞೆ ಸಾಕು. ಕೆಟ್ಟ ಆಲೋಚನೆಗಳನ್ನು ನಮ್ಮಿಂದ ಹೊರಗಡೆ ಬರದಿರೋ ಹಾಗೆ ನಾವು ಅವುಗಳನ್ನು ತಡಿಬಹುದು. ಯಾವಾಗ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ತನ್ನ ಬುದ್ಧಿಶಕ್ತಿಯನ್ನು, ತನ್ನ ಮನಸ್ಸನ್ನು ದೇವರ ಕಡೆಗೆ ವಾಲಿಸ್ತಾನೋ, ಆವಾಗ ಅವನು ಯಾವುದೇ ಒಳ್ಳೆ ಕೆಲಸ ಮಾಡಿದರೂ ಅದರಲ್ಲಿ ಒಂಥರ ಆನಂದವನ್ನು ಅನುಭವಿಸ್ತಾ ಇರ್ತಾನೆ. ಈ ಪ್ರಪಂಚದಲ್ಲಿ ಇರೋದು ಯಾವುದು ಶಾಶ್ವತ ಅಲ್ಲ, ದೇವರು ಶಾಶ್ವತ ಅನ್ನೋದು ಆ ವ್ಯಕ್ತಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಪ್ರತಿದಿನ ಪ್ರತಿದಿನ ಅವುಗಳ ವಿರುದ್ಧ ಹೋರಾಡಬೇಕಾಗುತ್ತೆ. ಒಂದು ಒಳ್ಳೆಯದು ದೇವರ ಮೇಲಿನ ಒಂದು ಬಲವಾದ ನಂಬಿಕೆ ಇಟ್ಕೊಂಡು ಕೆಟ್ಟ ಆಲೋಚನೆಗಳ ವಿರುದ್ಧ ಹೋರಾಡಬೇಕಾಗುತ್ತೆ ನಾವು. ಹೇಗೆ ಅವುಗಳು ನಮ್ಮ ದೇಹದ ಮುಖಾಂತರ ಕಾರ್ಯರೂಪವಾಗಿ ಹೊರಗಡೆ ಬರದಿರೋ ಹಾಗೆ ನಾವು ಅವುಗಳನ್ನು ತಡಿಬೇಕಾಗುತ್ತೆ. ಒಬ್ಬ ವ್ಯಕ್ತಿ ನಮಗೆ ಹೇಗೆ ಕೆಟ್ಟವನಾಗಿ ಕಾಣಿಸ್ತಾನೆ, ಅವನು ಮಾಡೋ ಒಂದು ಕೆಲಸದಿಂದ, ರೈಟ್? ವಿಚಾರಗಳು ವ್ಯಕ್ತಿಯಲ್ಲಿ ಇದ್ದಾಗ, ಆಲೋಚನೆಗಳು ವ್ಯಕ್ತಿಯಲ್ಲಿದ್ದಾಗ ಆ ವ್ಯಕ್ತಿ ಏನು ಅಂತ ನಮಗೆ ಒಂದು ಚೂರು ಅರ್ಥ ಆಗೋದಿಲ್ಲ. ಯಾವಾಗ ಆ ವ್ಯಕ್ತಿ ಒಂದು ಕೆಲಸವನ್ನು ಮಾಡ್ತಾನೆ ಆವಾಗ ಗೊತ್ತಾಗುತ್ತೆ. ಅಂದರೆ ಕೆಟ್ಟ ಆಲೋಚನೆಗಳು ಬರಲಿ, ಅವುಗಳು ಬಂದಾಗ ಅವು ಪಾಡಿಗೆ ಅವನ್ನ ಬಿಟ್ಬಿಡ್ಬೇಕಷ್ಟೇ. ಆದರೆ ನಾವು ಅವುಗಳನ್ನು ಒಪ್ಕೊಂಡು ಯಾವುದಾದ್ರೂ ಒಂದು ಕೆಲಸನ ಮಾಡೋಕ್ಕೆ ಹೋಗಬಾರ್ದು. ಮಾಡಿದ್ವಿ ಅಂದರೆ ಅದು ಈ ಸಮಾಜಕ್ಕೆ ಒಂದು ಕೆಟ್ಟ ಕೆಲಸ ಆಗುತ್ತೆ. ಸಮಾಜನೂ ಒಪ್ಪೋದಿಲ್ಲ, ನಮ್ಮ ಆತ್ಮಸಾಕ್ಷಿನೂ ಕೂಡ ಅಂಥ ಒಂದು ಕೆಲಸಗಳನ್ನು ಒಪ್ಪೋದಿಲ್ಲ. ಯಾರಾದರೂ ನಿಮ್ಮ ಹತ್ರ ಬಂದು ಕೆಟ್ಟ ಒಂದು ಯೋಚನೆಗಳು ಬರೆದಿರೋ ಹಾಗೆ ನಾನು ನಿಮಗೆ ಮಾಡ್ತೀನಿ, ನೀವು ಯಾವಾಗಲೂ ಸಂತೋಷವಾಗಿರ್ಬೋದು ಅಂತ ಯಾರಾದರೂ ಹೇಳಿದರು ಅಂದರೆ ಅವ್ರ ಮಾತು ನಂಬಲೇಬೇಡಿ. ಅವರು ನಿಮ್ಮನ್ನು ನಿಜವಾಗ್ಲೂ ದಾರಿ ತಪ್ಪಿಸ್ತಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಸೆಕೆಂಡ್ಗೂ ಯೋಚನೆಗಳು ಬರ್ತಾನೆ ಇರ್ತವೆ.